Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ನೋಡಿ, ನಾನು ನಿಮಗೆ ವಿಡಿಯೋದಲ್ಲಿ ಹೇಳಿದ್ನಲ್ವ, ನನ್ನ ಬಿಸ್ನೆಸ್ ಅಂದರೆ ನನ್ನ ವ್ಯವಹಾರಗಳು ಹಲವಾರು ಅಂತ. ಅದರಲ್ಲಿ ಇದು ಒಂದು. ಇದು ಬಂದು ಕ್ರಿಸ್ಮಸ್ ಕಾರ್ಡ್ ಹಿಡ್ದಿರೋದು, ನಾನೇ ಹಿಡ್ದಿರೋದು. ಒಟ್ಟು 120 ಜನಗೆ ಈ ರೇಷನ್ಸ್ ಎಲ್ಲ ತೊಗೊಂಬಂದಿರೋದು. ಇನ್ನೂ ಬರ್ತಾ ಇದೆ ರೇಷನ್ಸು. ಈಗ ಬಂದಿರೋದನ್ನು ನಾನು ನಿಮಗೆ ಹಾಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ನಾವು ಮನಿ ಸೇವಿಂಗ್ ಬಂದು ಆರಾಮಾಗಿ ಸೂಪರಾಗಿ ಮಾಡ್ಬೋದು. ನಾನು ನಿಮಗೆ ವಿತ್ ಪ್ರೂಫ್ ತೋರಿಸ್ತಾ ಇದ್ದೀನಿ. ಒಬ್ಬರು ಬಂದು ಕಮೆಂಟ್ಸಲ್ಲಿ ನನಗೆ ಹೇಳಿದ್ರು, ನೀವೆಲ್ಲ ಅಂದರೆ ವೀಡಿಯೋಸ್ ಹೋಗೋದಕ್ಕೋಸ್ಕರ ನೀವು ಈ ಥರ ಎಲ್ಲ ಸುಳ್ಳು ಹೇಳ್ತಾ ಇದ್ದೀರಾ, ನೀವು ಯಾವುದೇ ರೀತಿ ಬಿಸ್ನೆಸ್ ಮಾಡ್ತಾ ಇಲ್ಲ ಅಂತ ಅವರೆಲ್ಲ ಹೇಳಿದ್ರು. ಆ ವಿತ್ ಪ್ರೂಫ್ಗೋಸ್ಕರ ನಾನು ನಿಮಗೆ ಈಗ ವೀಡಿಯೋ ಹಾಕ್ತಾಯಿದ್ದೀನಿ. ನಿಮ್ಗೆಲ್ಲರಿಗೂ ಆಲ್ಮೋಸ್ಟ್ ಗೊತ್ತು ಫ್ರೆಂಡ್ಸ್, ನಾನು ಕ್ರಿಸ್ಮಸ್ ಕಾರ್ಡ್ ಹಿಡ್ದಿದ್ದೀನಿ ಅಂತ ನನ್ನ ವ್ಯೂವರ್ಸ್ಗೆ ಎಲ್ಲರಿಗೂ ಗೊತ್ತಿರುತ್ತೆ. 120 ಜನಕ್ಕೆ ಒಬ್ಬರಿಗೆ 1000 ರೂಪಾಯಿ ಥರ 120 ಜನಕ್ಕೆ ಬಂದು ರೇಷನ್ಸ್ ಎಲ್ಲ ಆಲ್ರೆಡಿ ಇಳಿದಿದೆ. ಇನ್ನೂ ಬಂದು ಗೋಲ್ಡ್ ಬರಬೇಕು. ನೆಕ್ಸ್ಟ್ ಬಂದು ಚಿಕನ್ಗೆ ಆರ್ಡ್ರ್ ಕೊಟ್ಟಾಯಿತು. ಮತ್ತು ಇದೆಲ್ಲ ಬಂದಾಯಿತು, ವೈನು, ಸ್ಟಾರು, ಎಲ್ಲ ಸ್ಯಾರೀಸು, ಗಿಫ್ಟು, ಕ್ಯಾಂಡಲ್ಸು ಇವೆಲ್ಲ ಬಂದಾಯಿತು. ಎಲ್ಲ ಪ್ಯಾಕ್ ಮಾಡ್ತಾ ಇದ್ದಾರೆ. ನಮ್ಮ ಫ್ರೆಂಡವ್ರ ಮಗಳೇ ಎಲ್ಲ ಪ್ಯಾಕ್ ಮಾಡ್ತಾ ಇರೋದು. ನೋಡಿ, ಎಲ್ಲ ಮಾಡ್ತಾಯಿದ್ದೀವಿ. ಯಾಕಂದರೆ ಇವಾಗಿಂದ ಮಾಡಿ ಇಟ್ಟರೆ ಯಾವುದೇ ರೀತಿ ನಮಗೆ ಆಮೇಲೆ ಕೊಡಬೇಕಾದಾಗ ಸ್ವಲ್ಪ ಪ್ರಾಬ್ಲಮ್ ಬರೋದಿಲ್ಲ. ಎಲ್ಲ ಪ್ಯಾಕ್ ಮಾಡಿಬಿಟ್ರೆ ಬೇಗ ಬೇಗ ಈಸಿಯಾಗಿ ಕೊಡ್ಬೋದು ಅಂತೇಳ್ಬಿಟ್ಟು. ಇದರೊಳಗಡೆ ನೋಡಿ, wine bottle, sari, wine bottle, star, candle. ಇದು ಬಂದು ಎಲ್ಲರಿಗೂ ಒಂದೊಂದು ಬ್ಯಾಗು. ಇದು ಬಂದು ಫಸ್ಟೇ ನಾವು ಸ್ಯಾರೀಸ್ ಎಲ್ಲ ತೆಗೆದಿಟ್ಬಿಟ್ಟಿದ್ವಿ. ತೆಗೆದು ಎಲ್ಲ ಒಂದೊಂದು ಬಾಟಲು ಎಲ್ಲ ಹಾಕಿ ಫುಲ್ಲು ಎಲ್ಲ ನೀಟಾಗಿ ಇಡ್ತಾ ಇದ್ದೀವಿ. ನೋಡಿ, ಇದೆಲ್ಲ ಸ್ಟಾರ್ಸು. ಈ ಥರ ಎಲ್ಲ ಮಾಡ್ತಾ. ಅದಕ್ಕೆ ಫ್ರೆಂಡ್ಸ್, ಈಗ ನಾನು ವೀಡಿಯೋ ಹಾಕಿದೆ. ಅವರು ಒಬ್ಬರು ಕಮೆಂಟ್ಸಲ್ಲಿ ಕಮೆಂಟ್ಸ್ ಕಳಿಸ್ದವ್ರಿಗೂ ಗೊತ್ತಾಗಬೇಕಲ್ವ, ನಾನು ವೀಡಿಯೋದಲ್ಲಿ ಸುಮ್ಮನೆ ಸುಮ್ಮನೆ ಸುಳ್ಳಾಗಿ ಮನಿ ಸೇವಿಂಗ್ ಟಿಪ್ಸ್ ಬಗ್ಗೆ ಹೇಳೋದಿಲ್ಲ ಅಂದ್ಬಿಟ್ಟು ಅವ್ರಿಗೂ ಗೊತ್ತಾಗಬೇಕು ಅಂತಲೇ ಈಗ ಈ ವಿಡಿಯೋ ಬಂದು ನಾನು ಅವ್ರಿಗೆ ಹಾಕಿದೆ. ನನ್ನ ಬಿಸ್ನೆಸ್ಗಳು ಹಲವಾರು ಅನ್ನೋದಕ್ಕೆ ಇದು ಒಂದು ಸಾಕ್ಷಿ. ನೀವು ನೋಡ್ತಾ ಇರಬಹುದು. ನೋಡಿ, ಎಲ್ಲ ಕವರ್ಗಳೆಲ್ಲ ಇಕ್ಕಾಯಿತು. ಸುಮ್ಮನೆ ನಾನು ಆ ಥರ ಸುಮ್ಮನೆ ಬೂಟಾಟಿಕೆವಾಗಿ ಎಲ್ಲ ಹೇಳೋದಿಲ್ಲ. ನೋಡಿ, ಎಲ್ಲ ಫುಲ್ಲು ಎಲ್ಲ ಇಕ್ತಾ ಇದ್ದಾರೆ. ಎಲ್ಲ ನೀಟಾಗಿ ಎಲ್ಲ ಪ್ಯಾಕ್ ಮಾಡಿ ಆಯಿತು. ಆಲ್ಮೋಸ್ಟ್ ಮುಗೀತು. ಫುಲ್ ಜಾಸ್ತಿ ಇತ್ತು ಆಗಲೇ. ನೋಡಿ, ಎಲ್ಲ ಪ್ಯಾಕಿಂಗ್ ಮಾಡಿ ಎಲ್ಲ ಒಂದಾಗಿ ಒಂದಾಗಿ ಎಲ್ಲ ರೂಮಲ್ಲಿ ಜೋಡಿಸ್ತಾ ಇದ್ದೀವಿ. ಇದು ಬಂದು ಕ್ರಿಸ್ಮಸ್ ಕೊಡೋದಕ್ಕೆ. ಇನ್ನೂ ಬಂದು ಗೋಲ್ಡು, ಕೇಕು ಮತ್ತು ಇದು ಚಿಕನ್ನು. ಚಿಕನ್ ಬಂದು ಟೋಕನ್ ಕೊಟ್ಬಿಡ್ತೀನಿ, ಅವ್ರೋಗಿ ತಗೋತಾ ಇದ್ದಾರೆ. ನೋಡಿ, ನೀವು ನೋಡ್ತಾ ಇರ್ಬೋದು. ಇದು ಬಂದು ನನ್ನ ಮಗನಿಗೆ ನಿನ್ನೆ ರಾತ್ರಿ ಬರ್ತಡೇ ಮಾಡಿದ್ದು. ಇದು ನಾನು ನಿಮಗೆ ವೀಡಿಯೋದಲ್ಲಿ ಹಾಕೋಕ್ಕೆ ಆಗಿಲ್ಲ, ಯಾಕಂದರೆ ನಾನು ತುಂಬ ಬ್ಯುಸಿ ಇದ್ದೆ. ನನ್ನ ಮಗನಿಗೆ ಈಗ 17 ತುಂಬಿ 18. ಮನೇಲೂ ಕಟ್ ಮಾಡಾಯಿತು, ಬಟ್ ಅದು ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ. ನೋಡಿ, ಇದು ಬಂದು ಅವ್ರ ಫ್ರೆಂಡ್ಸ್ ಎಲ್ಲ ಸೇರಿ 9 ಓ ಕ್ಲಾಕಿಗೆ ಬಂದು ಕಟ್ ಮಾಡಿದ್ರು. ಇದು ನಿನ್ನೆ ನೈಟ್ ವೀಡಿಯೋ.
ನಾನು ಮಾಡೋಕ್ಕಾಗಿಲ್ಲ ನಿಮಗೆ. ನಾನು ಅದು ಮನೇಲಿ ಮಾಡಿದ್ದು ಹಾಕೋಣ ಅಂದರೆ ನನಗೆ ಅದು ತುಂಬ ಜಾಸ್ತಿ ಕೆಲಸ ಇದ್ರಿಂದ ವೀಡಿಯೋ ಮಾಡೋಕ್ಕಾಗಿಲ್ಲ. ಇದು ಬಂದು ಹುಡುಗರೆಲ್ಲ ಸೇರಿ ಅವ್ರ ಫ್ರೆಂಡ್ಸೆಲ್ಲ ಸೇರಿ ಕಟ್ ಮಾಡ್ತಾಯಿದ್ದಾರೆ ನೋಡಿ. ಫುಲ್ಲು ನನ್ನ ಮಗನಿಗೆ ಅದು ಸ್ಪ್ರೇ ಎಲ್ಲ ಹೊಡೆದ್ಬಿಟ್ಟು ನನಗೆ ಭಯ ಇತ್ತು, ಅದು ಎಲ್ಲಿ ಅಂಟ್ಕೊಬಿಡುತ್ತೋ ಅದು ಇದು ಅಂತ ಹೇಳ್ಬಿಟ್ಟು ಕ್ಯಾಂಡಲ್ದು. ಸರಿ, ಎಲ್ಲ ಮುಗ್ದಾದ್ಮೇಲೆ ಅವ್ರ ಫ್ರೆಂಡ್ಸೆಲ್ಲ ಬಂದು ಕಟ್ ಮಾಡಿದ್ರು. ಕಟ್ ಮಾಡಿ ಆದಮೇಲೆ ನೋಡಿ ನನಗೆ ತಿನ್ಸೋಕೆ ಬರ್ತಾ ಇದ್ದಾನೆ ಪಾಪ. ನನ್ನ ಮಗನ ನೀವು ವೀಡಿಯೋದಲ್ಲಿ ನೋಡಿರಲ್ಲ ಅನಿಸುತ್ತೆ, ಅದಕ್ಕೋಸ್ಕರನೇ ನಾನು ವೀಡಿಯೋ ಮಾಡಿದೆ. ಫುಲ್ ಅವ್ನಿಗೊಂಥರ ಆಗಿಬಿಟ್ಟಿದೆ. ಬೆಳಗ್ಗೆಯಿಂದ ಅವನಿಗೆ ಒಂದು ಸುಮಾರು ಒಂದು 4-5 ಕೇಕ್ ಕಟ್ ಮಾಡಿದ್ದಾನೆ. ಅವ್ನಿಗೆ ಅಷ್ಟೊಂದು ಬಳಗ ಜಾಸ್ತಿ, ಅಷ್ಟೊಂದು ಫ್ರೆಂಡ್ಸು. ಸರಿ, ಲಾಸ್ಟಲ್ಲಿ ಇದು ಮಾಡಿದೆ ನೋಡಿ. ಇದು ಬಂದು ಅವ್ನ ಕ್ಲೋಸ್ ಫ್ರೆಂಡು ಸಿದ್ದು ಅಂತ. ಅವನಿಗಂತೂ ಫುಲ್ಲು ಜಾಸ್ತಿ ಒಂಥರ ಕಿವಿಯಲ್ಲೆಲ್ಲ ಹೋಗ್ಬಿಟ್ಟಿದೆ ಆ ಸ್ಪ್ರೇ ಹೊಡೆದಿರೋದೆಲ್ಲ. ಅವ್ರ ಫ್ರೆಂಡ್ಸೆಲ್ಲ ಸೇರಿ ಕಾಸು ಹಾಕಿ ಎಲ್ಲ ಸೇರಿ ಈ ಥರ ಕಟ್ ಮಾಡಿದ್ರು. ಆಲ್ಮೋಸ್ಟ್ ಇದು ಮಾಡಬೇಕಾಗಿತ್ತು, ನಮ್ಮ ಮನೇಲಿ ವೀಡಿಯೋ ಮಾಡೋಣ ಅಂತಿದ್ದೆ ಫ್ರೆಂಡ್ಸ್, ಅದು ನನಗೆ ಟೈಮ್ ಸಾಕಾಗಿಲ್ಲ. ಫುಲ್ಲು ಇದು ಕ್ರಿಸ್ಮಸ್ ಕಾರ್ಡ್ದು ಪ್ರೆಷರ್ ಇದ್ದಿದ್ದರಿಂದ ಅದು ಮಾಡೋಕ್ಕಾಗಿಲ್ಲ. ಇದು ಬಂದು ಅವ್ರ ಫ್ರೆಂಡೇ, ಫಸ್ಟ್ ಇಯರ್ BA ಏನೋ ಓದ್ತಾ ಇದ್ದಾರೆ ಅವ್ರ ಕಾಲೇಜಲ್ಲೇ. ನನ್ನ ಮಗ ಓದ್ತಾ ಇರೋದು ಬಂದು ಜೈನ್ ಕಾಲೇಜಲ್ಲಿ. ವೀಡಿಯೋದಲ್ಲಿ ನೀವು ನೋಡಿರಲ್ಲ ಅನಿಸುತ್ತೆ, ಅವ್ನು ಜಾಸ್ತಿ ವೀಡಿಯೋಗೆ ಬಂದು ಬರೋದಿಲ್ಲ. ಫ್ರೆಂಡ್ಸ್ ಜಾಸ್ತಿ ಅವನಿಗೆ ಪಾಪ ಬೆಳಗ್ಗೆಯಿಂದ ಕೇಕ್ ಕಟ್ ಮಾಡ್ತಾನೇ ಇದ್ದಾನೆ ಅವನು. ಸರಿ, ಮಕ್ಕಳ ಸಂತೋಷ ನಾವೇನು ಹೇಳೋಕ್ಕಾಗೋದಿಲ್ಲ ಅಲ್ವಾ, ಅದಕ್ಕೆ ನಾನು ಸುಮ್ಮನೆ ಆಗಿ ಹೋಗ್ತೀನಿ. ಸರಿ, ಮಕ್ಕಳ ಸಂತೋಷನೇ ನಮ್ಮ ಸಂತೋಷ ಅಂದ್ಕೊಂಡು ನಾನು ಸುಮ್ಮನೆ ಆಗಿ ಹೋಗ್ತೀನಿ. ವರ್ಷಕ್ಕೊಂದ್ಸರಿ ತಾನೇ ಮಕ್ಕಳು ಆ ಥರ ಮಾಡ್ತಾರೆ ನೋಡಿ. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you next video. Bye.